ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದ ಹಾಗೆ ಸ್ವಾಮಿಗಳು ತಾವು ವ್ರತವನ್ನು ಆಚರಿಸಿದಾಗ ಧರಿಸಿದಂತಹ ವಸ್ತ್ರಗಳನ್ನ ನದಿಗಳಲ್ಲಿ ಬಿಡುತ್ತೀರಾ, ಹಾಗೆ ಮಾಡಬಾರದು ಅಂತ. ಹಾಗೆಯೇ ನೀವು ಧರಿಸಿರುವಂತಹ ಮಾಲೆಗಳಿಗೂ ನೀವು ಮಾಡಿರುವಂತಹ ವ್ರತದ ಒಂದು ಶಕ್ತಿ ಆ ಮಾಲೆಯಲ್ಲಿ ಇರುತ್ತದೆ. ನೀವು ಮಾಲೆನ ತೆಗೆದು ನದಿಯಲ್ಲಿ ಹಾಕುತ್ತೀರಾ, ಅದಾದ ಮೇಲೆ ಆ ಮಾಲೆಗಳು ಏನಾಗುತ್ತದೆ, ಯಾರದನ್ನ ತೆಗಿತಾರೆ, ಎಲ್ಲಿ ಬೀಸಾಡುತ್ತಾರೆ ಅಂತ ನಿಮಗೆ ಅದರ ಬಗ್ಗೆ ಅರಿವು ಇದೆಯಾ? ನೀವು ಪ್ರತಿ ವರ್ಷ ಮಾಲೆ ಹಾಕೋ ಕಾರಣಕ್ಕೆ ನೀವು ಈ ವರ್ಷ ಧರಿಸಿದಂತಹ ಮಾಲೆನ ಮುಂದಿನ ವರ್ಷ ಸಹ ಅದೇ ಮಾಲೆಯನ್ನ ಧರಿಸಬಹುದು. ಹಾಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುವುದೇನೆಂದರೆ, ಮಾಲೆಗಳನ್ನ ಎಲ್ಲಂದ್ರೆ ಅಲ್ಲಿ ಯಾತ್ರೆ ಮಾಡುವಾಗ ತೆಗೆದಿಟ್ಟು ಬರಬೇಡಿ. ಆ ಮಾಲೆಗೆ ಅದರದೇ ಒಂದು ಶಕ್ತಿ ಇರುತ್ತದೆ, ಅದಕ್ಕೆ ಒಂದು ಮರ್ಯಾದೆ ಇರುತ್ತದೆ. ಅಯ್ಯಪ್ಪ ಸ್ವಾಮಿ ಅಂತ ನೀವು ಪೂಜೆ ಮಾಡಿದಾಗ, ನೀವು ಕರ್ಪೂರದ ಆರತಿ ತೆಗೆದುಕೊಳ್ಳುವಾಗ ಸಹ ಮಾಲೆನ ತೋರಿಸೇ ಒಂದು ನಮಸ್ಕಾರ ಮಾಡಿಕೊಳ್ಳುತ್ತೀರಾ. ಆಗ ಇರುವಂತ ಮರ್ಯಾದೆ ಮಾಲೆ ತೆಗೆದ ಮೇಲೆ ಯಾಕೆ ಇರುವುದಿಲ್ಲ? ಹಾಗಾಗಿ ಮಾಲೆಗಳನ್ನ ಎಲ್ಲಂದ್ರೆ ಎಲ್ಲಿ ತೆಗೆದು ಹಾಕಬೇಡಿ. ದಯವಿಟ್ಟು ಇದನ್ನ ಗಮನಿಸಿಕೊಳ್ಳಿ. ಸ್ವಾಮಿಯೇ ಶರಣಮಯ್ಯಪ್ಪ.